ಕೇವಲ 10 ನಿಮಿಷದಲ್ಲಿ ದೇಹಕ್ಕೆ ತಂಪು ಕೊಡುವ ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವ ಈ ಸ್ಪೆಷಲ್ Nellikai Tambuli ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ.
Nellikai Tambuli ಮಾಡಲಿಕ್ಕೆ ಸ್ವಲ್ಪವೇ ಇಂಗ್ರೀಡಿಯೆಂಟ್ಸ್ ಸಾಕು. ಸ್ವಲ್ಪ ಮಜ್ಜಿಗೆ ತಗೊಂಡಿದ್ದೇನೆ, ಮತ್ತು ತುರಿದ ತೆಂಗಿನಕಾಯಿ, ಮತ್ತು ಸ್ವಲ್ಪ 3 ನೆಲ್ಲಿಕಾಯಿ, ಮತ್ತೊಂದು ಹಸಿಮೆಣಸು, ಸ್ವಲ್ಪ ಜೀರಿಗೆ, ಮತ್ತು ಸ್ವಲ್ಪ ಕರಿಮೆಣಸು, ಮತ್ತು ಕರಿಬೇವು. ಸೊ ಇದೆಲ್ಲ ಸೇರಿ ಈಗ ನಾವು ಇದನ್ನು ಫಸ್ಟಿಗೆ ಗ್ರೈಂಡ್ ಮಾಡಬೇಕು. ಫಸ್ಟಿಗೆ ಇದು ನೆಲ್ಲಿಕಾಯನ್ನೀಗ ಸಣ್ಣ ಸಣ್ಣ ಪೀಸಿಗೆ ಕಟ್ ಮಾಡುವ ಗ್ರೈಂಡ್ ಮಾಡಲಿಕ್ಕೆ. ಇದು ನನ್ನ ಅಮ್ಮನ ರೆಸಿಪಿ, ನೋಡುವ ಹೇಗೆ ಟೇಸ್ಟ್ ಆಗ್ತದೆ ಅಂತ. ಸೊ ಈಗ ನೆಲ್ಲಿಕಾಯನ್ನು ಸಣ್ಣ ಸಣ್ಣ ಪೀಸಿಗೆ ಕಟ್ ಮಾಡಿದ್ದೇವೆ. ಸೊ ಇದನ್ನೀಗ ಎಲ್ಲ ಗ್ರೈಂಡ್ ಮಾಡುವ. ನಾವೆಂತ ಇದನ್ನೀಗ ಫ್ರೈ ಅಂತ ಮಾಡೋದಿಲ್ಲ, ಕೆಲವರೆಲ್ಲ ಇದನ್ನು ಸ್ವಲ್ಪ ಫ್ರೈ ಮಾಡ್ತಾರೆ. ಸೊ ನಾವೀಗ ಹಸಿ ಹಸಿ ಎಲ್ಲ ಯೂಸ್ ಮಾಡಿ ಇದನ್ನು ಚಂದ ಗ್ರೈಂಡ್ ಮಾಡಿ ತಂಬುಳಿ ಮಾಡುವ. ತುರಿದ ತೆಂಗಿನಕಾಯಿ ಎಲ್ಲ ಮಿಕ್ಸ್ ಮಾಡಿ ಅದನ್ನು ಚಂದ ಪೇಸ್ಟ್ ಮಾಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅದೊಂದು ಮೇಯ್ನ್. ಸ್ವಲ್ಪ ನೀರು ಹಾಕಿ ಅದನ್ನು ಚಂದ ಮಾಡಿ ಗ್ರೈಂಡ್ ಮಾಡಿದರೆ ಆಯಿತು. ಸೊ ಹೀಗೆ ಚಂದ ಮಾಡಿ ಪೇಸ್ಟ್ ಆಗಿದೆ ಈಗ. ಸೊ ಇದು ಪೇಸ್ಟ್ ಮಾಡಿದ್ದನ್ನು ಮಜ್ಜಿಗೆಯೊಟ್ಟಿಗೆ ಮಿಕ್ಸ್ ಮಾಡಿದರೆ ಆಯ್ತೇನು. ಸೊ ಇದಕ್ಕೀಗ ಮಜ್ಜಿಗೆ ಹಾಕಿ ಮಿಕ್ಸ್ ಮಾಡುವ. ಸೊ ನಮಗೆ ಸ್ವಲ್ಪ ತೆಳು ಇಷ್ಟ, ಸೊ ಅದನ್ನು ತಂಬುಳಿಯನ್ನು ಸ್ವಲ್ಪ ತೆಳು ಮಾಡ್ತೇವೆ. ಕೆಲವರಿಗೆಲ್ಲ ದಪ್ಪ ಇಷ್ಟ ಇರ್ತದೆ. ನಿಮಗೆ ಹೇಗೆ ಇಷ್ಟ ಹಾಗೆ ಮಾಡ್ಬೋದು. ಸ್ವಲ್ಪ ತೆಳು ಬೇಕಿದ್ರೆ ತೆಳುವಾಗಿ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಮಜ್ಜಿಗೆ ಜಾಸ್ತಿ ಹಾಕಿ ತೆಳು ಮಾಡ್ಬೋದು. ಲಾಸ್ಟಿಗೊಂದು ಇದಕ್ಕೊಂದು ಒಗ್ಗರಣೆ ಹಾಕಿ ಸೂಪರ್ ಟೇಸ್ಟ್ ಆಗ್ತದೆ. ಸೊ ತಂಬುಳಿಯ ಟೇಸ್ಟನ್ನು ಎನ್ಹ್ಯಾನ್ಸ್ ಮಾಡಲಿಕ್ಕೆ ಈಗ ಅದಕ್ಕೊಂದು ಒಗ್ಗರಣೆ ಹಾಕುವ. ಸೊ ಒಗ್ಗರಣೆ ಹಾಕಲಿಕ್ಕೆ ಸ್ವಲ್ಪ ತುಪ್ಪ ಮತ್ತು ಜೀರಿಗೆ ಮತ್ತು ಸಾಸಿವೆ ಹಾಕಿ ಒಂದು ಕೆಂಪು ಮೆಣಸನ್ನು ಕಟ್ ಮಾಡಿ ಹಾಕಿದರೆ ಆಯಿತು, ಸೂಪರ್ ಟೇಸ್ಟ್ ಬರ್ತದೆ. ಸೊ ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ, ಸ್ವಲ್ಪ ಸಾಸಿವೆ ಹಾಕಿ ಸ್ವಲ್ಪ ಜೀರಿಗೆ ಹಾಕಿದರೆ ಆಯಿತು. ಪಟ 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 ಆದ ಮೇಲೆ ಹಾಕಿದರೆ ಆಯಿತು. ಒಂದು ಕೆಂಪು ಮೆಣಸನ್ನು ಕಟ್ ಮಾಡಿ ಹಾಕಿದರೆ ಆಯಿತು, ಆಗ ಒಂದು ಒಳ್ಳೆ ಫ್ಲೇವರ್ ಬರ್ತದೆ ಅಂತ. ಒಗ್ಗರಣೆ ತಂಬುಳಿಗೆ ಹಾಕಿದ್ದು.
ದಿನಾ ನಾವು ಸಾಂಬಾರು ಸಾರು ಅಂತ ಮಾಡ್ತೀವಿ, ಆದರೆ ಕೆಲವೊಮ್ಮೆ ಈ ಥರ ಸಿಂಪಲ್ ತಂಬುಳಿನ ಊಟಕ್ಕೆ ಟ್ರೈ ಮಾಡಬೇಕು. ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಇದೇ ರೀತಿ ಒಂದು ತಂಬುಳಿ ಮತ್ತೊಂದು ಪಲ್ಯ ಇದ್ದರೆ ಆ ಲಂಚ್ ಕಾಂಬಿನೇಷನ್ನೇ ಸೂಪರ್ ಆಗ್ತದೆ. ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.